ரெடி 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 ಸರ್ ಅದೇ ಜಿಂಗಲ ಜಯ ಅಂತ ಒಂದು ಸಣ್ಣ ಪ್ರೋಮೋ ಬಿಟ್ಟಿದ್ರಿ ವುಮೆನ್ ಪ್ರೀಮಿಯರ್ ಲೀಗ್ ಗೆದ್ದಾಗ ಫಸ್ಟ್ ಟೈಮ್ ಆರ್ ಸಿ ಬಿ ಅವ್ರ ಮೂಲಕ ಆದ್ರೂ ನಾವು ಕಪ್ ಗೆದ್ವಿ ಅಂತ ಸೊ ನೀವು ಈ ಥರದ್ದು ಏನೇ ಇದ್ದಾಗ್ಲೂ ಒಂದು ಸ್ಪೆಷಲ್ ಟ್ರಿಬ್ಯೂಟ್ ಮಾಡ್ತಾ ಇರ್ತೀರ ಎಲೆಕ್ಷನ್ಗಳು ಬರಲಿ ಅಥವಾ ಕೊರೋನಾ ಟೈಮ್ ಅಲ್ಲೂ ತುಂಬಾ ಗೌರ್ಮೆಂಟ್ ಗೋರ್ಮೆಂಟ್ ಜೊತೆ ಅಸೋಸಿಯೇಟ್ ಆಗಿದ್ರಿ ಸೊ ನಿಮ್ಮ ಸಿನಿಮಾಗಳ ಹೊರತಾಗಿ ಈ ತರ ಕ್ರಿಯೇಟಿವ್ ಆಗಿ ಏನಾದ್ರೂ ಒಂದು ಮಾಡ್ತಾ ಇರ್ತೀರಾ ಇವತ್ತು ಮತ್ತೊಂದು ಆರ್ ಸಿ ಬಿಗೆ ಇನ್ನೊಂದು ಸಾಂಗ್ ಮಾಡಿದಿರ ವುಮೆನ್ಸ್ಗೂ ಮೆನ್ಸ್ಗೂ ಸೇರಿಸಿ ಗಂಡಸರು ಕಪ್ ಹೊಡಿಲಿ ಅಂತ ಏನ್ ಸರ್ ಇದರ ಒಂದು ತಾತ್ಪರ್ಯ ಅಲ್ಲ ಓವರ್ ಆಲ್ ಅದಕ್ಕೆ ಮಾರ್ಟಿನ್ ಸಿನಿಮಾ ಟೀಮ್ ಕೂಡ ಸಾಥ್ ಕೊಟ್ಟಿದೆ ಫಸ್ಟ್ ಟೈಮ್ ಧ್ರುವ ಸರ್ಜಾ ಅವ್ರಿಗೆ ಹಾಡಿಸಿದ್ರೆ ಅನಿಸುತ್ತೆ ಹೇಳಿ ಮೊದಲಿಗೆ ಆರ್ ಸಿ ಬಿ ಮಹಿಳಾ ಟೀಮ್ಗೆ ಮಾರ್ಟಿನ್ ತಂಡದ ಪರವಾಗಿ ಒಬ್ಬ ಕನ್ನಡಿಗನಾಗಿ ನನ್ನ ವೈಯಕ್ತಿಕ ಶುಭಾಶಯಗಳು ಜೈ ಆರ್ ಸಿ ಬಿ ಜೈ ಆರ್ ಸಿ ಬಿ ಜೈ ಡಬ್ಲ್ಯೂ ಪಿ ಎಲ್ ಕಂಗ್ರ್ಯಾಚುಲೇಷನ್ಸ್ ಅವರು ಗೆದ್ದಿದ್ದ ಅದಕ್ಕೆ ಮುಂಚೆನೇ ಮಾಡಿಟ್ಟಿದ್ದು ಹಾಡಿದ್ದು ನಾನು ಅವರು ಗೆದ್ದ ಜೋಶಲ್ಲಿ ಧ್ರುವ ಸರ್ಜಾಗೆ ಫೋನ್ ಮಾಡಿದೆ ಒಂದು ಒಂದು ಹಾಡು ಕಳಿಸ್ತೀನಿ ಅದರಲ್ಲಿ ಯಾವ ಪೋರ್ಷನ್ ನಿಮ್ಗೆ ಇಷ್ಟ ಆಗುತ್ತೆ ನೋಡ್ಬಿಟ್ಟು ಹಾಡು ಹೇಳ್ತೀಯ ಕಳಿಸಿ ನೋಡೋಣ ಅಂದ ಅವ್ ಸ್ಟೈಲಿದೆ ಸಿಕ್ಕಿದಾಗೆಲ್ಲ ಚೆಸ್ ಆಡ್ತೀವಿ ಸ್ಪೋರ್ಟ್ಸ್ ಪ್ರಿಯ ಜಿಮ್ ಪ್ರಿಯ ಕಳಿಸ್ತೆ ಅವನಿಗೆ ನನ್ನ ವಾಯ್ಸು ನೀವು ಬದಲಾಯ್ಸೋಂಗಿಲ್ಲ ಬೇರೆದೇ ಏನು ಬೇಕಾದ್ರೆ ಹಾಡ್ತೀನಿ ಜಿಂಗಲ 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 ಜೈ ಆರ್ ಸಿ ಇ ಬಿ ಅಂತ ನಾನು ಪಕ್ಕ ಹೇಳ್ತೀನಿ ಅಂತ ಬಟ್ ಅಂತ ಆಯ್ತು ಕಣ ನಾಳೆ ನಾಡಿದ್ದು ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಅರ್ಜುನ್ ಸಾಹೇಬ್ರಿಗೆ ಫೋನ್ ಮಾಡಿದೆ ಈತನು ಫೋನ್ ತೆಗೆದು ನಾ ಹೇ ಸಕ್ಕತ್ತಾಗಿದೆ ಸರ್ ಅದು ಕ್ರಿಕೆಟಿಗೆ ನನಗೆ ಈತ ಒಂದು ಭಯಂಕರ ಒಳ್ಳೆ ಐಕಾನ್ ಅಂತ ನನಗನ್ನಿಸೋದು ಅದು ನಿಮಗೂ ಅನಿಸ್ತಲ್ಲಿ ನಮ್ಮೆಲ್ಲರ ಶ್ರಮ ಅವನು ತುಂಬ ಚೆನ್ನಾಗಿ ಆಡಿದ್ದಾನೆ ನನಗೆ ಅರ್ಜುನಿಗೆ ತುಂಬ ಕನ್ವಿನ್ಸ್ ಆದ್ವಪ್ಪ ಅವನಿಷ್ಟ ಅಂತಲ್ಲ ಅವನಿಗೆ ಡೌಟ್ ಟೋಟಲ್ ಏ ಕರೆಕ್ಟಾಗಿ ಆಡಿದ್ದೀನಾ ಕರೆಕ್ಟಾಗಿ ಆಡಿದ್ದೀನಿ ಹೇಳ್ತಾನೆ ಇದ್ದ ಸೊ ಸಂಗೀತ ಪ್ರಿಯ ಕೂಡ ಸುಮಾರು ಹಾಡು ಬರ್ದಿರೋದ್ರಿಂದ ಇದೆಲ್ಲ ದೋಸ್ತಿ ಸೇರ್ಕೊಂಡು ಇವಾಗ ಆರ್ ಸಿ ಬಿಗೆ ಮಾರ್ಟಿನ್ ತಂಡದ ವತಿಯಿಂದ ಕನ್ನಡಿಗರೆಲ್ಲರ ವತಿಯಿಂದ ಈ ಹಾಡನ್ನ ನಾವು ಜನತೆಗೆ ಕೇಳಿಸ್ತಾ ಇದೀವಿ ಮಾಡ್ತಿದ್ರಿ ಸಾಯಂಕಾಲ ಐದು ಗಂಟೆಗೆ ನಮ್ದು ರೆಕಾರ್ಡಿಂಗೇ ಇವಾಗ ಮುಗಿದಿದೆ ಸ್ವಲ್ಪ ಮುಂದೆ ತಾಂತ್ರಿಕ ದೋಸ ಅಂತ ಒಂದು ಕರಿತಾರಲ್ಲ ಅದನ್ನ ಒಂದು ಬೋರ್ಡ್ ಹಾಕ್ಬಿಟ್ಟು ಒಂದು ಅವರ ಟೋಟಲ್ ಸಾಂಗ್ನೆ ಡ್ರೋ ಅವ್ರ್ ಆಡಿದಾರೆ ಅಥವಾ ಎಷ್ಟು ಪೋರ್ಷನ್ ಆಡಿದಾರೆ ಎಷ್ಟು ಸಾಲುಗಳು ಆಡಿದಾರೆ ಇಲ್ಲ ಆದ್ರ ಮೇಜರ್ ಜಿಂಗಲ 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 ಜೈ ಆರ್ ಸಿ ಬಿ ಅಂತಿದೆ ಆ ಪೋರ್ಷನ್ ಅದೇ ಅದ್ರ ಹಾರ್ಟ್ ಹಾರ್ಟಿಗೆ ಕೈ ಟೌನ್ ಅದು ಆಮೇಲೆ ಇನ್ನೊಂದು ನಾಲ್ಕೈದು ಲೈನ್ ಆಮೇಲೆ ಬ ತಿರ್ಗಾ ಈಗ ಇದನ್ನು ಟ್ರೈ ಮಾಡ್ತೀನಿ ಅಂತ ಬಾ ಭಟ್ ಸಾರ್ ವಾಯ್ಸ್ ಏನಿದೆ ಅದನ್ ಬಿಟ್ಟು ಮಿಕ್ಕಿದೆಲ್ಲ ಆಡ್ದ ಸಾಂಗದಾಗ ಆಡಿದಾನೆ ಫಸ್ಟ್ ಟೈಮ್ ಆಡಿರೋದು ಬಟ್ ಎಕ್ಸ್ಟ್ರಾ ಆಡಿದರು ಅನ್ಸಲ್ಲ ಅವನು ಥಿಯೇಟ್ರ್ ಹಿಂದೇನಾದ್ರಿಂದ ಸಖತ್ ತಾಳ ಪ್ರಜ್ಞೆ ಇಟ್ಕೊಂಡು ಏನೋ ಬಿಟ್ಟ ಸರ್ ಯೂಜಲಿ ಆರ್ ಸಿ ಬಿಗೆ ಸಿಕ್ಕಾಬಟ್ಟೆ ಸಾಂಗ್ಸ್ ಟ್ರಿಬ್ಯೂಟ್ ಮಾಡಿದ್ದಾರೆ ಆರ್ ಸಿ ಬಿ ಹೆಸರಲ್ಲಿ ತುಂಬ ಆಲ್ಬಮ್ ಸಾಂಗ್ಗಳು ಬಂದಿದ್ದಾವೆ ಬಟ್ ನಿಮ್ಮ ಹೆಸರಿಗೆ ತಕ್ಕನಾಗಿ ಪದಪುಂಜ ತುಂಬ ವಿಕಟ ಅಕಟಕವಾಗಿ ಇದ್ದಾವೆ ನಾನು ಒಂದಷ್ಟು ಕೇಳಿದೆ ನೀವು ರೆಕಾರ್ಡ್ ಮಾಡ್ತಿದ್ದಾಗ ಆ ಪದಗಳನ್ನ ಹೆಂಗೆ ಪೋಣಿಸಿದ್ರಿ ಏನು ಅವುಗಳ ಅರ್ಥ ಅಂತ ಯಾಕಂದ್ರೆ ನನಗೆ ಅರ್ಥ ಆಗಲಿಲ್ಲ ಕೆಲವೆಲ್ಲ ಪದಗಳು ಅದಕ್ಕೆ ಸ್ವಲ್ಪ ಅದು ಈ ಒಂದು ತಂಡದಲ್ಲಿ ಉತ್ತರದವರೆಲ್ಲ ಜಾಸ್ತಿ ಇರ್ತಾರೆ ಎಲ್ಲರಿಗೂ ಅರ್ಥ ಆಗಲಿ ಅಂತ ಏನೋ ಮಾಡಿದ್ದೀವಿ ನೀವು ಜಾಸ್ತಿ ಅದನ್ನು ಇಲ್ಲಿ ಎಕ್ಸ್ಪ್ಲೇನ್ ಮಾಡಿಬಿಟ್ರೆ ಮತ್ತೆ ಹಾರ್ಡ್ ರಿಲೀಸ್ ಮಾಡಿದಾಗ ಏನು ಕೇಳೋಕ್ಕೇ ಇರೋಲ್ಲ ಅಲ್ಲೇ ಕೇಳಿ ಅರ್ಥ ಆಗುತ್ತೆ ಚೆನ್ನಾಗಿ ಹಿಂದಿ ವರ್ಡ್ಸು ಮಿಕ್ಸ್ ಇದೆ ಒಟ್ಟು ಹೌದು ಹೌದು ಎಸ್ ಸರ್ ದ್ರೋ ಸರ್ ನೀವು ಫಸ್ಟ್ ಟೈಮ್ ಹೊಸಿಗೆ ಧ್ವನಿ ಆಗೋ ಮೂಲಕ ಎಲ್ಲರಿಗೂ ನಮಸ್ಕಾರ ಆ್ಯಕ್ಚುಲಿ ಹಾಡೋ ಹವ್ಯಾಸ ನನಗಿಲ್ಲ ಇದೆಲ್ಲ ವಿಷನ್ ವಿಷಯನೆಲ್ಲ ಪ್ಯೂರ್ತು ಯೋಗರಾಜ್ ಭಟ್ ಸರ್ ಫೋನ್ ಮಾಡಿ ಏನೋ ಒಂದು ಸ್ವಲ್ಪ ಗೀಚಿದ್ದೀನಿ ಬಂದು ಮೈಕ್ ಮುಂದೆ ಬಡ್ಕೋತೀಯ ಅಂದರು ಸರಿ ಟ್ರೈ ಮಾಡೋಣ ಅಂದ್ಕೊಂಡು ಬಂದು ಟ್ರೈ ಮಾಡಿದ್ದಿತ್ತು ಎಂಕರೇಜ್ ಮಾಡಿದ್ರು ಎ ಪಿ ಎಸ್ ಜೋನ್ ಸರ್ ಆಗಿರ್ಬೋದು ಆ್ಯಂಡ್ ನಮ್ಮ ಭಟ್ರು ಅವರಾಗಿರ್ಬೋದು ಎಂಕರೇಜ್ ಮಾಡಿದ್ರು ತಪ್ಪಿದ್ರೆ ಅಫ್ಕೋರ್ಸ್ ಫಸ್ಟ್ ಟೈಮ್ ಹಾಡಿದ್ದಿತ್ತು ಬೇಗ ಆಯಿತು ಅಂತ ಒಂದು ಆ್ಯಂಡ್ ನನಗೆ ಪರ್ಸ್ನಲಿ ಒಬ್ಬ ಆರ್ ಸಿ ಬಿ ಫ್ಯಾನ್ ಆಗಿ ಐ ಥರೋಲಿ ಎಂಜಾಯ್ಡ್ ದ ಲಿರಿಕ್ಸ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ ದ ವಿಷನ್ ಆರ್ ಸಿ ಬಿಂಗ್ ವಿಷನ್ ನಮ್ಮ ಕೈಯ್ಯಲ್ಲಿ ಹಾಡಿಸ್ಬೇಕು ಅಂತ ಅನ್ಕೊಂಡಿತಿತ್ತು ಸೊ ಎಲ್ಲ ಕ್ರೆಡಿಟ್ಸನ್ನು ದೋರ್ಡೂ ಮಾಡ್ಕೊಳ್ಳೋ ತರ ಆಡಿದ್ದಾರೆ ಅಂದ್ರೆ ಫಸ್ಟ್ ಟೈಮ್ ಆಡಿರೋ ತರ ಇರಲಿಲ್ಲ ತುಂಬಾ ಚೆನ್ನಾಗಿತ್ತು

ಟೀಮ್ ಚೆನ್ನಾಗಿದೆ ಆ್ಯಂಡ್ ಆಲ್ಸೋ ಒಂದು ವೈಬ್ಸ್ ಇದೆ ನಮ್ಮ ಕೊಹ್ಲಿಯವರು ಸಿಕ್ಸ್ಟೀನ್ ಇಯರ್ಸಿಂದ ಸೇಮ್ ಟೀಮಲ್ಲಿದ್ದಾರೆ ಪ್ರತಿ ಸರಿ ನಮ್ದಂಗೆ ಈ ಸರಿ ಅಫ್ಕೋರ್ಸ್ ನಂಬಿದ್ರೆ ಈ ಸಲ ಕಪ್ ನಮ್ದೇ ಇನ್ ಕೇಸ್ ಕಾಮೆಂಟ್ರಿ ಬಾಕ್ಸ್ಗೆ ಮಾರ್ಟಿನ್ ಟೀಮ್ ವತಿಯಿಂದ ನಿಮ್ಮನ್ನು ಇನ್ವೈಟ್ ಮಾಡಿದ್ರೆ ಕಾಮೆಂಟ್ರಿ ಬಾಕ್ಸ್ ಹೋಗ್ತೀರಾ ಸರ್ ಸೆಲೆಬ್ರಿಟಿ ಕಮೆಂಟೇಟರ್ ಆಗಿ ಅಲ್ಲ ಇನ್ ಕೇಸ್ ನಾವು ಪ್ರಶ್ನೆ ಯಾಕೂ ಹಾಕೊಂತೀಯ ಹಂಗಲ್ಲ ಆದರೆ ವಿಲ್ ಟೇಕ್ ಅ ಕಾಲ್ ಅದರಲ್ಲಿ ಮ್ಯಾಚ್ ಇಲ್ಲ ಟಿವಿಯಲ್ಲೇ ಅಯ್ಯೋ ನಿಮ್ಮ ಧರ್ಮ ಸುಮ್ಮನೆ ರೀ ಇದೆ ಲಾಸ್ಟ್ ಇಲ್ಲ ನಾನು ಅರ್ಜುನ್ ಅದನ್ನ ಪ್ಲಾನ್ ಮಾಡ್ತಾ ಇದ್ದೀವಿ ಅತಿ ಶೀಘ್ರದಲ್ಲೇ ಸಿನಿಮಾಗೆ ಮೇನ್ ಮೇನ್ ಟ್ರ್ಯಾಕ್ ಗಳನ್ನ ಹಾಡಕ್ ಶುರು ಮಾಡ್ತೇನೆ ಅಂತ ನಾನು ಅರ್ಜುನ್ ಅನ್ಕೊಂಡ್ವಪ್ಪ ಒಳಗೆ ಅವನು ಹಠವಾದಿ ಎಷ್ಟರ ಮಟ್ಟಿಗೆ ಹ್ಞೂ ಅಂತಾನೆ ಗೊತ್ತಿಲ್ಲ ಒಪ್ಪಿಸ್ತೀವಿ ಒಟ್ಟು ಈ ಸಲ ಆರ್ ಸಿ ಬಿಯಲ್ಲಿ ನಿಮ್ಮ ಫೇವ್ರೆಟ್ ಪ್ಲೇಯರ್ ಅಫ್ಕೋರ್ಸ್ ಕ್ಯಾಪ್ಟನ್ ವಿವಿಸ್ ಹಾಂ ಇಲ್ಲ ನನ್ನ ವಿರಾಟಿಗೆ ಹಾಂ ವಿರಾಟು ಅಲ್ಲ ವಿರಾಟ್ ಅಲ್ಲ ನನ್ನ ಕಿಂಗ್ ಕಿಂಗ್ ಸರ್ ಸರ್ ಈ ಸಲ ಹೆಂಗಸರು ಕಪ್ಪೆತ್ಬಿಟ್ರು ಲೇಡೀಸ್ ಫಸ್ಟ್ ಅಂತ ಎಲ್ಲ ನಮ್ಮ ಗಂಡಸರು ಸುಮ್ಮನೆ ಇದ್ರು ಇವಾಗ ಮಾರ್ಟಿನ್ ಟೀಮ್ ಬೇರೆ ಕೈ ಜೋಡಿಸಿದೆ ಧ್ರುವ ಬೇರೆ ಹಾಡಿದ್ದಾನೆ ಧ್ರುವನ ಒಂದು ದನಿಗಾನ ಈ ಸತಿ ನಾವು ಕಪ್ಪೆತ್ತೀವಿ ಅಂತ ನನ್ನ ಒಂದು ವೈಯಕ್ತಿಕ ಆಶಯ ನಾನು ತುಂಬ ಕ್ರೀಡಾಭಿಮಾನಿ ಗೆಲ್ಲಿ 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 ಬೆಂಗಳೂರು ಕಪ್ಪೆತ್ತಿದ್ವಿ ಜೈ ಆರಿಸಿದ್ವಿ

ಈ ವರ್ಷ ನನಗೆ ಅದು ಒಂದು ಹೋಪ್ ಸ್ಟ್ರಾಂಗ್ ಗುರು ಅಂದಿದ್ದು ಇಲ್ಲಿ ಎತ್ತಿದ್ದಾರೆ ಈಗ ಗಂಡು ಮಕ್ಕಳು ಎತ್ತೋ ಸರದಿ ಇದು ಹೊಸ ಅಧ್ಯಾಯ ಅಂತ ಬೇರೆ ಕೊಹ್ಲಿ ಅವರು ಹೇಳಿದ್ದಾರೆ ತುಂಬ ಚೆನ್ನಾಗಿ ಹೇಳಿದ್ರು ಆ ಕನ್ನಡನ ಅವರ ಕನ್ನಡಾಭಿಮಾನಕ್ಕೊಂದು ಶರಣು ಇಡೀ ತಂಡಕ್ಕೆ ಒಬ್ಬ ಕ್ರೀಡಾಭಿಮಾನಿಯಾಗಿ ನನ್ನ ಶುಭಾಶಯಗಳು ಅಡ್ವಾನ್ಸ್ ಎತ್ಲಿ ಕಪ್ಪೆತ್ಲಿ ಕಪ್ಪೆತ್ಲಿ ಕಪ್ ಬರಲಿ ಮಾಡು ನಿಪ್ಣ ಹಾಡಿದ್ದಾನೆ ಹಿತ್ತಲಕ್ಕೆ ಕರಿಬೇಡ ಮಾವ ಗಾಯಕ ಮತ್ತೆ ಚೇತನ್ ಸೋಸ್ಕಾ ಅವ್ರು ಹಾಡಿದ್ದಾರೆ ಒಂದೆರಡು ಸಾಲ ಹಾಡಿದೆ ಚೇತನ್ ಹಾಡ್ತೀನಿ ಅಂದ ಕಣ ಅಲ್ಲಿ ಹೆಂಗಿದ್ರು ಚೇತನ್ ಸೋಸ್ಕಾ ಅಂತಿದೆ ಎಲ್ಲ ನೀನೆ ಅಂತ

ಇಡೀ ವರ್ಲ್ಡಲ್ಲೇ ಆರ್ ಸಿ ಬಿ ಅಂತಂದರೆ ಅದಕ್ಕಿರುವಂಥ ಫ್ಯಾನ್ಸ್ ಫಾಲೋಯಿಂಗು ಅದನ್ನೆಲ್ಲ ನೋಡಿಕೊಂಡ್ರೆ ಅದೊಂದು ಎಮೋಷನ್ ಆರ್ ಸಿ ಬಿ ಅವ್ರು ಕಪ್ ಗೆಲ್ಬೇಕು ಅಂತ ಈ ಸರ್ತಿ ಗೆಲ್ತಾರೆ ಕಪ್ ನಮ್ಮದೇ ಅಲ್ಲ ಕಪ್ ನಮ್ಮದು ಹ್ಞೂ ರೀಸೆಂಟಾಗಿ ಡಬ್ಬಿಂಗ್ ಕಂಪ್ಲೀಟೆಡ್ ಅಂತ ಹಾಕಿದ್ರಿ ಅದಕ್ಕೆ ಅಂತ ಇಲ್ಲೇ ಮಾರ್ಟಿನ್ ಡಬ್ಬಿಂಗ್ ಕಂಪ್ಲೀಟ್ಲಿ ಕಂಪ್ಲೀಟೆಡ್ ಅಂತ ಹಾಕಿದ್ದೆ ಅಫ್ಕೋರ್ಸ್ ಕಂಪ್ಲೀಟ್ ಆಗಿದೆ ಇವತ್ತು ಮತ್ತೆ ಇಲ್ಲಿ ಬರೋದಕ್ಕೆ ಕಾರಣ ನೀವೆಲ್ಲರೂ ಸೇರಿರೋದಕ್ಕೆ ಕಾರಣ ಯುವರ್ ಲಿರিক্স ಯುವರ್ ವಿಷನ್ ಗೆ ನಾವು ಇಂಟ್ರುಡ್ಯೂಸ್ ಮಾಡ್ತೀವಿ ಸೊ ಸಿಲ್ಕೋ শুটিং ಆಗ್ ನ ಬೆಟ್ಟಿಂಗ್ ಮಾಡಿದ್ವಿ ಏನೆಲ್ಲ ಮಾತಾಡ್ತೀವಿ ಕನ್ನಡ ಇಂಡಸ್ಟ್ರಿ ಬಗ್ಗೆ ಏನಂತ ಮಾತಾಡ್ತಾ ಅಲ್ಲ ಯುವರ್ ಆರ್‌ಸಿಬಿ ಬಗ್ಗೆ ಮಾತಾಡ್ತಾ ಹೈ ಥ್ಯಾಂಕ್ ಯು ಸುಮಾರು ಜನ ಯುವಕರು ಬೆಟ್ಟಿಂಗ್ ಆಡ್ಕೊಂಡು ಹಾಲ್ ಮಾಡ್ಕೊಂತಾರೆ ಒಬ್ಜೆಕ್ಟ್ ಆದ್ರೂ ಬಗ್ಗೆ ಏನಾದ್ರೂ ಒಂದು ಸಂದೇಶ ಏರ್ ಸರ್ ಹೌದು ಸಾಲಗಳನ್ನ ಕಟ್ಟಕ್ಕಾಗದೆ ಎಷ್ಟೋ ಜನ ಮನೆ ಬಿಟ್ಟು ಹೋಗೋದು ಆತ್ಮಹತ್ಯೆಗಳು ಮಾಡ್ಕೊಳ್ಳೋದು ಇವೆಲ್ಲ ಮರ್ಕಳಿಸ್ತಾನೆ ಇರುತ್ತೆ ಪ್ರತಿ ಐ ಪಿ ಎಲ್ ಸೀಸನ್ ಬಂದಾಗಲೂ ಸರ್ ಅಂಥವ್ರಿಗೆ ಸೊ ಈ ಸಾಂಗ್ ಮೂಲಕ ನೀವು ಒಂದು ಟ್ರಿಬ್ಯೂಟ್ ಕೊಟ್ಟಿದ್ದೀರಾ ಅಂಥವ್ರಿಗೆ ಸೆಲೆಬ್ರಿಟಿಗಳಾಗಿ ಒಂದು ಕಿವಿ ಮಾತು ಹೇಳೋದಾದ್ರೆ ಏನು ಹೇಳ್ತೀರಿ ಸರ್ ನಮಗಿಂತ ಮುಂಚೆ ಸೆಲೆಬ್ರಿಟಿಗಳು ಆದವ್ರು ಫಸ್ಟ್ ಏನಿಲ್ಲ ಕ್ರೀಡೆ ಅನ್ನೋದು ಯಾವಾಗಲೂ ಏನೋ ಒಂದು ಆಗಿ ತಗೋಬೇಕು ಅನ್ನೋದು ಒಂದೇನಿದೆಯಲ್ಲ ಅದೇ ರೀತಿ ಅದನ್ನು ಆ ಸ್ಫೋಟಿವ್ ಆಗಿ ಅಷ್ಟೇ ಇಟ್ಕೊಂಡು ಮತ್ತೆ ಅದನ್ನ ಆಟ ಅಂತ ಅಷ್ಟೇ ಪರಿಗಣಿಸಿ ಮತ್ತು ಅದನ್ನ ಬಿಟ್ಟು ದುಡ್ಡುಗಳನ್ನ ಕಟ್ಟಿ ಮನೆಗಳನ್ನ ಹಾಳು ಮಾಡಿಕೊಂಡು ಜೀವಗಳನ್ನ ಕಳ್ಕೊಬೇಡಿ ಅಂತ ನಮ್ಮ ಮಾರ್ಟಿನ್ ಟೀಮ್ ಕಡೆಯಿಂದ ಬಟ್ ಸರ್ ಸಾಂಗ್ ಕಡೆಯಿಂದನೂ ಹೇಳ್ತಾ ಇದ್ದೀವಿ ಆಟ ಆಟದ ಥರನೇ ಇರಲಿ ಹುಡುಗಾಟ ಆಗೋದು ಬೇಡ ಅದು ಕುರುಕ್ಷೇತ್ರ ಕಾಲದಿಂದ ಶುರುವಾಗಿದ್ದೇ ಜೂಜಿಂದ ನಮ್ಮ ಪುರಾಣಗಳ ಕಾಲದಿಂದನೂ ಹೇಳ್ತಾನೆ ಬಂದಿದ್ದಾರೆ ಜೂಜು ಒಳ್ಳೇದಲ್ಲ ಅದು ಒಂದು ಹಂತಕ್ಕೆ ಮಜಕ್ಕೆ ಹೋಗಿ ಅದೇ ಜೀವನ ಆಗಿಬಿಟ್ರೆ ಜೀವನ ಉಳಿಯೋದೇ ಇಲ್ಲ ಜೂ ಜೀವನ ಬೇರೆ ಜೂಜ್ ಜೀವನ ಯಾವತ್ತು ಜೂಜ್ ಮಾಡಬೇಡಿ ಅಂತ ಒಬ್ಬ ನಾಗರಿಕನಾಗಿ ಹೇಳ್ತಾನೆ ಎಲ್ಲ ಹೇಳ ನಿಮಗೆ ಒಂದು ಜೀವ ಜಾರು ನೀವು ನಲ್ಲಿ ಹಾಕೋಬೇಕು ನೀವು ಅಲ್ಲಿ ಮಧ್ಯಕ್ಕೆ ಹಾಕೊಂಡ್ಬಿಟ್ರಿ ಸರ್ ಒಂದಷ್ಟು ದೊಡ್ಡ ಫ್ಯಾನ್ ಫಾಲೋಯಿಂಗ್ ಇದೆ ಹಂಗಾಗಿ ಫಾಲೋವರ್ಸ್ ಇರ್ತಾರಲ್ಲ ಅವರಾದ್ರೂ ಚೆನ್ನಾಗಿರೋದು ಇಲ್ಲ ಜೂಜು ಅನ್ನೋದು ಮುಂಚಿನ ಹೇಳ್ಕೊಂಬಂದಂಗೆ ಅದು ಒಳ್ಳೇದಲ್ಲ ಆ್ಯಕ್ಚುಲಿ ಎಷ್ಟೊಂದು ಜನ ನಿಮ್ಮ ಫ್ಯಾಮಿಲಿಯವರೆಲ್ಲ ಮೇಲೆ ಡಿಪೆಂಡ್ ಆಗಿರ್ತಾರೆ ಹೆಂಡತಿ ಮಕ್ಕಳು ಎಷ್ಟೊಂದು ಜನ ರೋಡಿಗೆ ಬಂದುಬಿಟ್ಟಿರ್ತಾರೆ ಸಾಕಷ್ಟು ಎಕ್ಸಾಂಪಲ್ಸ್ ಇದೆ ಸೊ ಸ್ಪೋರ್ಟ್ಸ್ನ ಎಂಜಾಯ್ ಮಾಡೋಣ ನೋಡೋದ್ರ ಮೂಲಕ ನಾವು ಅದರಲ್ಲಿ ತುಂಬ ಇನ್ವಾಲ್ವ್ ಆಗಿ ಇವ್ನ ಸಿಕ್ಸ್ ಹೊಡ್ದೇ ಹೊಡಿತಾನೆ ಬಾಲಲ್ಲಿ ತಗೋ ಒಂದು ಲಕ್ಷ ಅನ್ನೋದಲ್ಲ ಬೇಡ

ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ ಜಯ ಆಂಜನೇಯ ಥ್ಯಾಂಕ್ ಯು ಸೋ ಮಚ್ ಹಾಡು ಕೇಳಿ ಹಾರೈಸಿ ಥ್ಯಾಂಕ್ ಯು ಸೋ ಮಚ್